Hi friends, Wali village life Kannada vlog ನೋಡುತ್ತಿರುವ ನನ್ನ ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ವಿಡಿಯೋ ರೀ ಫಸ್ಟ್ ಕ್ಲಾಸ್ ಐತಿ. ಏನಂದ್ರೆ ನೆಲ ಹೆಂಗೆ ಹದ ಮಾಡ್ಕೋಬೇಕು, ಹೆಂಗೆ ಕಬ್ಬ ಹಚ್ಚಬೇಕು, ಹೆಂಗೆ ಗೊಬ್ಬರ ಒಯ್ಯಬೇಕು, ಎಷ್ಟು ಗೊಬ್ಬರ ಒಯ್ಯಬೇಕು, ಏನು ಮಾಡಬೇಕು ಅಂತ ಈ ವಿಡಿಯೋದಾಗ ಡಿಕ್ಲೇರ್ ಹೇಳ್ಕೊಡ್ತೇನೆ ರೀ. ನನ್ನ ವಿಡಿಯೋ ನೋಡ್ಕಿಂತ ಮುಂಚಿತ ನನ್ನ ಚಾನಲ್ಗೆ ಯಾರಾದ್ರೂ ಹೊಸಬರಾಗಿದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಮತ್ತು ಹಾಕುವಂಥ ವಿಡಿಯೋ ನೋಡ್ರಿ. ಯಾಕೆ ಲೇಟ್ ಮಾಡ್ದ ಶುರು ಮಾಡೋಣ ಬರ್ರಿ, ಎಲ್ಲಿ ಬಿಟ್ಟು ಹೋಗಕ್ಕೆ ಹೋಗ್ಬಾರ್ದು.
ಕೊತ್ತಂಬರಿ ತೆಗೆದ ಮ್ಯಾಲೊತ್ತ ನಾವು ಕಬ್ಬ ಹಚ್ಚಾಕ ರೆಡಿ ಮಾಡಾಕ್ತೇವೆ ರೀ. ಕೊತ್ತಂಬರಿ ತೆಗೆದ ಮ್ಯಾಲೊತ್ತ ಇದ್ರಾಗ ಎಂಟು ಡಬ್ಬಿ ತುಪ್ಪಿ ಗೊಬ್ಬರ ಕಡ್ದೇವ್ರಿ. ಎಂಟು ಡಬ್ಬಿ ತುಪ್ಪಿ ಗೊಬ್ಬರ ನಮ್ಮಿಂದ ಕಡ್ಯಾಕ ಆಗದಿದ್ರೂ ನಮ್ಮಿಂದ ಆದಷ್ಟು ಕಮ್ಸೆ ಕಮ್ಮ ನಾಲ್ಕರಿಂದ ಆರು ಡಬ್ಬಿ ನಾವು ತುಪ್ಪಿ ಗೊಬ್ಬರ ಕಡಿಬೇಕ್ರಿ. ಅಂದಾಗ ನಮ್ಮ ನೆಲ ಫಸ್ಟ್ ಕ್ಲಾಸ ಫಲವತ್ತತೆ ಆಗ್ತೈತೆ ರೀ. ಫ್ಯಾಕ್ಟ್ರಿಯಾಗ ಸಿಗುವಂಥ ಮಳ್ಳೆ ಆಗಲಿ ಇಲ್ಲ ಬೂದೆ ಆಗಲಿ ಕಮ್ಸೆ ಕಮ್ಮ ಎರಡು ಟ್ರಾಯ್ಲಿ ನಾವು ಏನು ಮಾಡ್ಬೇಕು ರೀ, ಒಂದು ಎಕರೆಗೆ ಅದನ್ನೂ ಕಡಿಬೇಕ್ರಿ ತಂದು. ಅಂತ ಇದ್ರ ಜೋಡಿ ಏನು ಮಾಡೋದು ರೀ, ನಮ್ಮ ಹೊಲದಾಗ ಹೊಸ ಮಣ್ಣಾಗಾಕ ಕಮ್ಸೆ ಕಮ್ಮ ಆರಿಂದ ಎಂಟು ಡಬ್ಬಿ ಗರ್ಸ್ ಕಡಿಬೇಕ್ರಿ. ಅಂದಾಗ ನಮ್ಮ ಹೊಲ ಹೊಸ ಮಣ್ಣು ಆಗ್ತೈತೆ ರೀ. ತುಪ್ಪಿ ಗೊಬ್ಬರ ಮಳ್ಳಿ ಮತ್ತು ಗರಸ ಕಡದ ಮೇಲೊತ್ರಿ ಇಂಪಾರ್ಟೆಂಟ್ ಏನೈತೆ ಅಂದ್ರೆ ಇದನ್ನು ಚಕ್ರ ಬುಟ್ಟಿ ಉಗಿದ ಕೇಸಿಂದ ನಾವೆಲ್ಲ ಮಿಕ್ಸ್ ಮಾಡ್ಬೇಕ್ರಿ. ಸುಮ್ಮ ಸನಿಕಿಲಿ ಅತ್ತ ಇತ್ತ ಗಿಂಚಾಡಿ ಬಿಡುವಂಗಿಲ್ಲ ರೀ. ಇಲ್ಲಿ ನಿಮ್ಗೆ ತೋರ್ಸಾತನ ನೋಡ್ರಿ, ಈ ರೀತಿ ಫಸ್ಟ್ ಕ್ಲಾಸ್ ನಾವು ಮಿಕ್ಸ್ ಮಾಡಿ ಉಗಿದಾಗನ ನಮ್ಮ ಹೊಲದಾಗ ಗೊಬ್ಬರ ಎಲ್ಲ ಕಡೆ ಬೀಳೋದ್ರಿ. ಇಲ್ಲಿ ನೋಡ್ರಿ, ಈ ರೀತಿ ಚಕ್ರ ಬುಟ್ಟಿ ಉಗಿಬೇಕ್ರಿ. ಈ ರೀತಿ ಉಗದ್ರನ ಎಲ್ಲ ಮಿಕ್ಸ್ ಆಗತೈತಿ. ಇದೇ ರೀತಿ ಒಕ್ಕೋಬೇಕ್ರಿ. ಈ ರೀತಿ ಒಗದಾಗ ಈಗ ನೋಡ್ರಿ ಎಲ್ಲ ಹೊಲ ತುಂಬ ಕರೆಕ್ಟಾಗಿ ಮಿಕ್ಸ್ ಆಗಿ ಬಿದ್ದತಿ. ಈ ರೀತಿ ಹಿಂಗೆ ಒಗ್ಯಾತವು ನಾವು ನಾವು ಪಲ್ಟಿ ನೇಗಿಲ ಹೊಡಿಕಿತ ಮೊದಲ ಏನು ಮಾಡತ್ತವು ಗೊಬ್ಬರ ಉಗಿದೇವ್ರಿ. ಯಾಕಂದ್ರೆ ಪಲ್ಟಿ ನೇಗಿಲ ಹೊಡೆದ ಬಳಕ ಉಗಿದೀವಿ ಅಂದ್ರೆ ಆ ಥರ ಟ್ರಾಕ್ಟರ್ ಹಾದ ಮನುಷ್ಯರ ಹಾದ ಎಲ್ಲ ಹಾದ ಏನಾಗ್ತೈತೆ ರೀ, ಎಲ್ಲ ಗಟ್ಟಿ ಆಗ್ತೈತೆ. ಈ ಸಲ ನಾವು ಪೈಲಾನ ಗೊಬ್ಬರ ಉಗದ ಪಲ್ಟಿ ನೇಗಿಲ ಹಚ್ಚೇವ್ರಿ. ಪಲ್ಟಿ ನೇಗಿಲ ಹಚ್ಚಿದಾಗ ಚೆನ್ನಾಗಿ ತಿರುವಿ ಬೀಳುವಂಗೆ ಪಲ್ಟಿ ನೇಗಿಲ ಹೊಡೆಸ್ಬೇಕ್ರಿ. ಇದಕ್ಕೆ ಮೊದಲ ಕಬ್ಬ ಹಚ್ಚು ಹೊತ್ನ್ಯಾಗ ಪೈಲಾನ ಪಲ್ಟಿ ನೇಗಿಲ ಹೊಡೆದ ಆಮೇಲೆ ಏನು ಮಾಡ್ತಿದ್ರಿ, ಗೊಬ್ಬರ ಉಗಿತಿದ್ವು. ಇದೊಂದು ಸಲ ನೋಡಬೇಕಂತ ಹೇಳಿ ನಾವು ಗೊಬ್ಬರ ಉಗಿದ ಮ್ಯಾಲೊತ್ತು ಪಲ್ಟಿ ನೇಗಿಲ ಹಚ್ಚಿದೇವ್ರಿ. ಈ ರೀತಿ ಪಲ್ಟಿ ನೇಗಿಲ ಚಂದಂಗೆ ಹಚ್ಚಿ ಹೊಲ ತುಂಬ ಚಂದಂಗೆ ಹೊಡ್ಕೊಂಡು ಆಮೇಲೆ ಏನು ಮಾಡ್ಬೇಕ್ರಿ ರೈತ ಬಾಂಧವ್ರಿ, ಪೂರ್ವ ಪಶ್ಚಿಮಕ್ಕೆ ನೀವು ಎಲ್ಲಾರ ಪಲ್ಟಿ ನೇಗಿಲ ಹೊಡೆದಿದ್ರಂದ್ರೆ ನಾವೇನು ಮಾಡ್ಬೇಕ್ರಿ, ದಕ್ಷಿಣ ಉತ್ತರವಾಗಿ ನಾವು ಬಲರಾಮ್ ಹಚ್ಚಿಗೆಸಿಂದ ಎರಡು ಸಲ ತಿರುಗ್ಬೇಕ್ರಿ. ಎರಡು ಸಲ ಬಲರಾಮ್ ಹಚ್ಚಿ ತಿರುವಿದಾಗ ನಮ್ಮ ಗೊಬ್ಬರ ಏನಾಗ್ತೈತೆ ರೀ, ಮಣ್ಣಿನ ಜೊತೆ ಚೆನ್ನಾಗಿ ಮಿಕ್ಸ್ ಆಗ್ತೈತೆ ರೈತ ಬಾಂಧವ್ರಿ. ಬಲರಾಮ್ ಹೊಡ್ಕೊಂಡು ನಾವು ಗೊಬ್ಬರ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಬಲರಾಮ್ ಆದ ಬಳಿಕ ಫಸ್ಟ್ ಕ್ಲಾಸ್ ರೂಟ್ರ್ ಹಚ್ಚುವುದ, ರೂಟ್ರ್ ಹಚ್ಚಿಕೆಸಿಂದ ಚಂದ ಹದ ಬರುವಂಗೆ ಕರೆಕ್ಟಾಗಿ ರೂಟ್ರ್ ಹೊಡ್ಕೋಬೇಕು ರೈತ ಬಾಂಧವ್ರಿ. ಚಂದ ಹದ ಬರುವಂಗೆ ರೂಟ್ರ್ ಹೊಡ್ಕೊಂಡು ಎಲ್ಲ ಕ್ಲಿಯರ್ ಆದ ಬಳಿಕ ನಾವು ಏನು ಮಾಡಬೇಕ್ರಿ, ನಾಲ್ಕು ಪೂಟಿನ ಸಾಲ ಕೊರಿಬೇಕ್ರಿ. ನಾಲ್ಕು ಪೂಟಿನ ಸಾಲ ಕೊರಿಯುವಾಗ ಪೈಲಾನ ಏನು ಮಾಡಬೇಕ್ರಿ, ಸೀದಾ ಸೀದಾ ಹೊಡ್ಕೊಂಡು ಚೆನ್ನಾಗಿ ಸಾಲ ಕೊರಿಬೇಕ್ರಿ. ಸಾಲ ಕೊರಿವಿದ್ನಾಗ ಸ್ವಲ್ಪ ಗುಮ್ಮಿಗೆ ಹಾಕಿ ಸಾಲ ನಾವು ಕೊರ್ಕೋಬೇಕ್ರಿ. ಯಾಕೆ ಗುಮ್ಮಿಗೆ ಹಾಕಿ ಸಾಲ ಕೊರ್ಕೋಬೇಕಂದ್ರೆ ನಾಳೆ ಬೆಳೆದು ಬಂದಂಥ ಕಬ್ಬ ಬೀಳಬಾರ್ದ್ರಿ. ಅದಕ್ಕಾಗಿ ಗುಮ್ಮಿಗೆ ಹಾಕಿ ಕೊರ್ಕೊಂಡಿವಿ ಅಂದ್ರೆ ನಾವು ಬೋದು ಮಾಡಿದಾಗ ಕಬ್ಬ ಅತ್ತ ಇತ್ತ ಹೊಳೆಲ್ದ ಚೆನ್ನಾಗಿ ಇರ್ತೈತಿ ರೈತ ಬಾಂಧವ್ರಿ. ಅದಕ್ಕೆ ನಿಮಗೆ ಇದೆಲ್ಲ ತೋರಿಸ್ಬೇಕಾಗಿತ್ತು, ಕಂಟಿನ್ಯೂ ತೋರ್ಸಾತನು. ಇನ್ನೂ ಮುಂದಾದ್ರೂ ನೋಡ್ರಿ ರೈತ ಬಾಂಧವ್ರಿ, ನಾ ಏನೇನು ಮಾಡ್ತಾನೆ ಅನ್ನೋದ ಕ್ಲಿಯರಾಗಿ ತೋರ್ಸಾತನು. ಈ ರೀತಿ ಆದ ಬಳಿಕ ಏನು ಮಾಡ್ಬೇಕ್ರಿ, ತೆಲಿಮಾರು ಹೊಡ್ಕೊಂಡಿರ್ತೇವೆ. ಟ್ರಾಕ್ಟ್ರ್ ಅತ್ತ ಎತ್ತ ಹತ್ತಿರೋದಿಲ್ಲ ದಂಡ್ಯಾಗ, ಅದನ್ನು ತೆಲಿಮಾರು ಏನು ಮಾಡ್ಬೇಕ್ರಿ, ಈ ರೀತಿ ಫಸ್ಟ್ ಕ್ಲಾಸ ಜಗ್ಗಿ ಕವಲಿ ಮಾಡ್ಕೋಬೇಕ್ರಿ. ಅದನ್ನು ಆ ಕಡೆ ಈ ಕಡೆ ಹಾಕಿದಾಗ ಅವಾಗ ಏನಾಗತ್ತೆ ರೀ, ದಂಡಿ ತಕ ಸಾಲ ಆಗತೈತೆ ರೀ. ದಂಡಿ ತಕ ಸಾಲ ಮಾಡ್ಕೊಲಿಲ್ಲ ಅಂದ್ರೆ ನಾವು ಹಂಗೆ ಬಿಟ್ಟಿವಿ ಅಂದ್ರೆ ನಾಳೆ ನಮ್ಮ ಕಬ್ಬು ಬೋಧು ಮಾಡುವ ಹೊತ್ನ್ಯಾಗ ಭಾಳ ತ್ರಾಸ ಆಗ್ತೈತಿ. ಹಿಂಗಾಗಿ ಏನು ಮಾಡ್ಬೇಕ್ರಿ, ದಂಡಿ ತಕ ನಾವು ಸರಿಯಾಗಿ ನಾವೇನು ಮಾಡ್ಬೇಕ್ರಿ, ಸಾಲ ಕೊರ್ಕೋಬೇಕು ರೈತ ಬಾಂಧವ್ರಿ. ಈ ರೀತಿ ಸಾಲ ಕೊರ್ಕೊಂಡ ಬಳಕ ಪೈಲ ಒಂದು ನೀರು ಬಿಟ್ಟ ನೀವೇನು ಮಾಡ್ಬೇಕ್ರಿ, ಕಬ್ಬ ನಾಟಿ ಮಾಡ್ಬೇಕ್ರಿ. ಇಲ್ಲ ನೀವು ಕಬ್ಬ ತುಳಿತನಂದ್ರಿ ಕಬ್ಬ ತುಳಿರಿ ನೀರು ಹಾಸಿ. ಇಲ್ಲ ನಾವು ಸಸಿ ನಾಟಿ ಮಾಡ್ತೇವೆ ಅಂದ್ರೆ ಅಂದ್ರೆ ಪೈಲಾನ ಏನು ಮಾಡ್ಬೇಕ್ರಿ, ಒಂದು ನೀರು ಬಿಡಬೇಕು. ಆಮೇಲೆ ಅಳತಿಲೆ ದೀಡ್ ಪೂಟಿಗೊಂದು ದೀಡ್ ಪೂಟಿಗೊಂದು ಅಂದ್ರೆ ನಾವು ಇದು ಸಸಿ ನಾಟಿ ಮಾಡ್ಬೇಕು ರೈತ ಬಾಂಧವ್ರಿ.
ನೆಲ ಉಳುಮೆ ಮಾಡೋದು ಹಿಡ್ಕೊಂಡ ಲಾಸ್ಟ್ ಕಬ್ಬ ನಾಟಿ ಮಾಡುವವರೆಗೆ ನಿಮಗೆ ಈ ವಿಡಿಯೋನ ತೋರಿಸನ್ರಿ. ಮಾಡ್ಕುವಂತ ಪ್ರೊಸೀಜರ್ ಇದ ಐತ್ರಿ. ಈ ತರ ಒಂದ್ ಏನ್ ಪ್ರೊಸೀಜರ್ ಚೇಂಜ್ ಆಗೈತೆ ಅಂದ್ರೆ, ನಾವು ಹಿಂದಾಗಡೆ ಪಲ್ಟಿ ನೇಗಿಲ ಹೊಡೆದವ್ರು. ಪೈಲ ಪಲ್ಟಿ ನೇಗಿಲ ಹೊಡೆದ್ ನಾವು ಗೊಬ್ಬರ ಹಾಕ್ತಿದ್ವು. ಆದ್ರೆ ನಾವು ಪಲ್ಟಿ ನೇಗಿಲ ಯಾಕೆ ಹೊಡೆದಿಲ್ಲ ಅಂದ್ರೆ, ಪಲ್ಟಿ ನೇಗಿಲ ಹೊಡೆದ ಬಳಿಕ ನಾವು ಗೊಬ್ಬರ ಹಾಕಿದ್ರೆ ಭಾಳ ತುಳಿದಾಟ ಆಗ್ತೈತಿ, ಗಾಡಿ ಹಾದಾಡಿ ಗಟ್ಟಿ ಆಗ್ತೈತಿ, ನಾಳೆ ಕಬ್ಬು ಬೆಳೆಯಕ್ಕೆ ಪ್ರಾಬ್ಲಮ್ ಆಗ್ತೈತಿ ಅಂತ ಏನ್ ಮಾಡೇನ್ರಿ, ನಾ ಪೈಲಾನ ಗೊಬ್ಬರ ಒಕ್ಕೊಂದ ಪಲ್ಟಿ ನೇಗಿಲ ಹೊಡೆದನ್ರಿ. ಆಯ್ತು ರೈತ ಬಾಂಧವ್ರಿ, ಇದೇ ರೀತಿ ಮಾಡ್ಕೋತ ರೀತಿ ಇದೇ ಐತ್ರಿ. ಮತ್ತೆ ಯಾರ ಡಿ ಎ ಪಿ ಹಾಕೊಂತ ಕಬ್ಬ ಹಚ್ಚಾರ ಕಬ್ಬ ಹಚ್ರಿ, ಇಲ್ಲ ನಾ ಸಾವಯವ ಮಾಡ್ತೇನಂದ್ರೆ ಸೇಮ್ ಹಿಂಗೆ ಮಾಡ್ಕೊಳ್ರಿ. ಮತ್ತು ನಾ ತೋರಿಸುವಂಥ ವಿಧಿ ಐತ್ರಿ. ಯಾರು ಗೊಬ್ಬರ ಹೆಚ್ಚು ಮಾಡ್ತಾರೋ ಯಾರು ಗೊಬ್ಬರ ಕಮ್ಮಿ ಮಾಡ್ತಾರೋ ನಿಮ್ಮಿಂದ ಎಷ್ಟು ಆಯ್ತು ಅಷ್ಟು ಮಾಡ್ಕೊಂಡ ಇಳುವರಿ ತಕ್ಕೊರಿ ಅಂತ ಹೇಳಿ ಈ ವಿಡಿಯೋ ಮುಗಿಸ್ತಾನೆ ರೈತ ಬಾಂಧವ್ರಿ. ಈ ವಿಡಿಯೋ ಲೈಕ್ ಆಗೈತಿ ಅಂದ್ರೆ ಫಸ್ಟ್ ಕ್ಲಾಸ್ ಲೈಕ್ ಮಾಡ್ರಿ, ನಿಮ್ಮ ಗೆಳೆಯರಿಗೂ ತಿಳಿಸ್ರಿ. ವಿಡಿಯೋ ಹಾಕಕ್ಕೆ ಜರ ಲೇಟ್ ಆಗೈತಿ. ಮತ್ತು ಹೋಗಿ ಬರೋಣ ರೈತ ಬಾಂಧವ್ರಿ. ಜೈ ಹಿಂದ್.